ವಾಗಿ ಇರುವಂತ ಆ ರಿಲೇಶನ್ಶಿಪ್ ಇನ್ನೂ ಡಿಫ್ರೆಂಟ್ ಆಗಿದೆ. ಅದು ಒಂದು ತಾಯಿ ಮಗಳದ್ದು ರಿಲೇಶನ್ಶಿಪ್, ಇದು ಒಂಥರದ್ದು, but it's different and nice.
But ಆ ತಾಯಿ ತುಂಬಾ ಡೈನಮಿಕ್ ಇದ್ರು, ಈ ತಾಯಿ?
ಈ ತಾಯಿನೂ ತುಂಬಾ ಡೈನಮಿಕ್ ಆಗಿದ್ದಾರೆ ಇಲ್ವಾ?
ನಮ್ಗೆ ಗೊತ್ತಿಲ್ಲ, ಅದು ನೋಡಿದೀವಿ ನಾವು, ಅದಕ್ಕೋಸ್ಕರ ಹಂಗೆ ಕೇಳಿದ್ವಿ.
ಮೆಲೋಡಿಯಸ್. ಹೌದು, ಬಟ್ ಈ ಸಿನಿಮಾ ನೋಡಿ, ನಿಮ್ಗೆ ಇದು ಒಂದು ವಿಭಿನ್ನ ಎಕ್ಸ್ಪೀರಿಯನ್ಸೇ ನಿಮಗೆ ಖಂಡಿತವಾಗ್ಲೂ ಕೊಡುತ್ತೆ. ಅಂಡ್ ಎಲ್ರಿಗೂ ಕನೆಕ್ಟ್ ಆಗುತ್ತೆ ಒಂದಲ್ಲ ಒಂದು ರೀತಿಯಲ್ಲಿ ಅನ್ನೋದು ನನ್ನ ನಂಬಿಕೆ.
ಚೈತ್ರ ಅವರೇ, ಮನುಷ್ಯನಿಗೆ ಯಾಕೆ ಕನಸುಗಳು ಬೀಳ್ತವೆ ಅಂತ ಗೊತ್ತಿಲ್ಲ ನಮಗೆ. ಬಯೋಲಾಜಿಕಲಿ, ಸೈಕಾಲಜಿಕಲಿ ನಿಮಗೆ ಯಾವ ಥರ ಕನಸುಗಳು ಬೀಳ್ತವೆ?
ನನ್ಗ ಈ ಬೆಡ್ ತುದಿಯಿಂದ ಬಿದೋಗ್ತಾ ಇದೀನಿ ಆ ತರ, ಅಯ್ಯೋ ಯಾರು ಹಿಡ್ಕೋತಾ ಇಲ್ಲ ಅನ್ನೋದು ಒಂದ್ ಕನ್ಸು. ಎಕ್ಸಾಮ್ ಕನ್ಸು, ಅಯ್ಯೋ ಈಗ್ಲೂ ಮೊನ್ನೆ ಕೂಡ ನಾನು ನಮ್ಮ ಅಮ್ಮಂಗೆ ಹೇಳ್ತಾ ಇದ್ದೆ, ಎಷ್ಟು ಟಾರ್ಚರ್ ಕೊಟ್ಟು ಓದ್ಸಿದೀರಾ ಅಂದ್ರೆ, ನಾನು ಇವತ್ತು ಈ ಕನ್ಸಲ್ಲಿ ನಾನು ಓದಿಲ್ಲ, ಯಾರಿಗೋ ಕೇಳ್ತಾ ಇದ್ದೀನಿ ಆನ್ಸರ್ಸ್, ಅವ್ರು ನನ್ನ ಕಡೆ ತಿರುಗ್ತಾ ಇಲ್ಲ, ಇನ್ವಿಜಿಲೇಟರ್ ನನ್ನ ಮುಂದೆ ನಿಂತ್ಕೊಂಡಿದ್ದಾರೆ, ಈ ತರ ಕನ್ಸೇ ಬೀಳ್ತಾ ಇರೋದು. ಸೊ ಕಣ್ ಬಿಟ್ಟದಾಗ ಕಂಡಿರೋ ಕನ್ಸುಗಳು ಸ್ವಲ್ಪ ನನ್ಸಾಗಿ ಚೆನ್ನಾಗಿ ಖುಷಿ ಕೊಡ್ತಾ ಇದೆ. ಸೊ ಅದು ಕಣ್ ಮುಚ್ಚಿದ ಮೇಲೆ ಒಂದ್ ಸ್ವಲ್ಪ ನೈಟ್ ಮೇರ್ ಇದೆ ಜಾಸ್ತಿ, ಅದು ಸ್ವಲ್ಪ ನೈಟ್ ಮೇರೆ. So yeah.
Okay, thank you.